ರಂಬೆ ಊರ್ವಶೆ ಮೇಣಕೆಯರ ಚೆಲುವಿಗೆ ಆ ದೇವೇಂದ್ರನೇ ಮನಸೋತ. ದೇವತೆಗಳೇ ಹೆಣ್ಣಿನ ಮೋಹಕ್ಕೆ ಆಸೆ ಪಡುತ್ತಿರುವಾಗ ನರಮಾನವರಾದ ನಾವು ಮೋಹಕ್ಕೆ ಆಸೆ ಪಡುವುದರಲ್ಲಿ ತಪ್ಪೇನೂ ಇಲ್ಲ. ಪಾರ್ವತಿ, ನೀನ್ ನಿನ್ನ ಅಂದ ಚಂದದ ಮೈಮಟಕ್ಕೆ ನಾನು ಇಂದು ಮನಸೋತಿದ್ದೇನೆ. ಪಾರ್ವತಿ, ಈ ಕಾಡಿನಲ್ಲಿ ನೀನು ನೀರಿಗೆ ಬಂದೇ ಬರುವೆ ಎಂದು ನನಗೆ ಚೆನ್ನಾಗಿ ಗೊತ್ತಿತ್ತು. ಅದಕ್ಕೆ ಬಂದಿರುವೆ ಹೆಡೆಯತ್ತಿದ ಸರ್ಪನಾಗೆ.
ನೋಡಿ, ಸ್ವಲ್ಪ ದಾರಿ ಬಿಟ್ಟು ನಿಂತುಕೊಳ್ಳಿ.
Welcome my lovely girl. ಬಹುದಿನದ ಬೇಟೆ ಇಂದು ನನಗೆ ಒಲಿತು, ನಿನಗಾಗಿ ಕಾದಿವದು. ಪಾರ್ವತಿ, ನಿನ್ನ ಹಸಿ ತುಟಿಗಳಿಂದ ಬಿಸಿ ಮುತ್ತು ಕೊಟ್ಟು ತಣಿಸು ಬಾ ಈ ವಿಕ್ರಾಂತ ಗೌಡನ ಅಂತರಂಗವನ್ನು.
ನೋಡಿ, ಈ ಊರಿಗೆ ತನಿಖೆ ಅನಿಸಿಕೊಂಡಿರುವ ನಮ್ಮಂತ ಬಡವರ ಮೇಲೆ ಕಣ್ಣು ಹಾಕೋದು ಸರಿ ಕಾಣೋದಿಲ್ಲ. ಅಂದಾಗೆ ನಮ್ಮಂತ ಬಡವರ ಕಾಪಾಡಿ ಬಿಟ್ಟು ಸಣ್ಣ ಮಕ್ಕಳ ಮೇಲೆ ಕಣ್ಣು ಹಾಕುತ್ತಿರುವಲ್ಲ, ನಾಚಿ ಬರಕು ಹೆಚ್ಚ ಜನ್ಮಕ್ಕೆ.
ನಾಚಿಕೆ ನಾಚಿಕೆಯನ್ನು ನಾಲ್ಕು ಗೋಡೆ ಮಧ್ಯೆ ಇಟ್ಟಾಗಲೇ ಸಂಸಾರದ ನೌಕೆ ಸಾಗಿ ಹೋಗುವುದು. ನಾಚಿಕೆಯನ್ನು ಸೀರೆ ಸೆರಗಿನಲ್ಲಿ ಕಟ್ಟಿಕೊಂಡು ತಿರುಗಾಡಿದರೆ ಭಂಡ ಜನರ ಪುಂಡತನ ಹೆಚ್ಚಾಗುತ್ತದೆ. ನನಗೆ ಸಿಕ್ಕಿರುವ ನೀನು ಹೊಸ ಬೇಟೆ. ಈ ಬೇಟೆಗಾರನ ಅಂತರಂಗವನ್ನು ತಣಿಸು ಬಾ.
ನೋಡು, ಈ ಕನ್ನಡದ ಹುಟ್ಟಿ ಕನ್ನಡ ಕುಮಾರಿ ಅನಿಸಿಕೊಂಡಿರುವ ನನ್ನ ಕೈ ಹಿಡಿದ ಗಂಡನ ಮಾತ್ರ ನನ್ನ ದೇಹ ಮೀಸಲು.
ಪಾರ್ವತಿ, ಈ ನಿನ್ನ ದೇಹವನ್ನು ಆ ನಿನ್ನ ಗಂಡ ಶಿವಶಂಕರನಿಗೆ ಅಭಿಷೇಕ ಮಾಡಿ ಮುಗಿಸಿದೀಯಾ?
ಒಮ್ಮೆ ನೋಡು, ಈ ವಿಕ್ರಾಂತ ಗೌಡನ ಅರಮನೆಯಲ್ಲಿ ಮಲ್ಲಿಗೆಯ ಮಂಟಪದಲ್ಲಿ ಮೆರೆಯಬಲ್ಲ. ಈ ವಿಕ್ರಾಂತ ಗೌಡ ಮನಸ್ಸು ಮಾಡಿದ್ರ ವಜ್ರದ ಪಲ್ಲಕ್ಕಿಯನ್ನು ನಿನ್ನ ಕಾಲಡಿಯಲ್ಲೇ ತಂದು ನಿಲ್ಲಿಸಬಲ್ಲೆ.
ದಾಚಬೇಕು ಹೆಚ್ಚ ಜನ್ಮಕ್ಕೆ ತುಂಬಾ ಗರ್ಭಿಣಿ ಇದ್ದರು ಈ ರೀತಿ ಮಾತನಾಡ್ತಾ ಇದ್ದಿಲ್ಲ. ದೊಡು, ಗಿಳಿ ಬಗ್ಗಿಸುವುದು ಪಂಜರ. ಆ ಪಂಜರ ಬಿಟ್ಟು ನಿನ್ನ ಕಾಮಕ ಜೊತೆ ಬರಲು ಸಿದ್ಧ ಇಲ್ಲ. ಹೆಚ್ಚಿಗೆ ಮರು ಮಾತದೆ ಹೊರಟೋಗು. ಬಲವು ಎತ್ತರ.
ಪಾರ್ವತಿ, ಈ ವಿಕ್ರಾಂತ ಗೌಡನ ಕೈಯಿಂದ ಬಚಾವಾಗಲು ಯಾರಿಂದನೂ ಸಾಧ್ಯವಿಲ್ಲ. ಸ್ವಲ್ಪ ಎಚ್ಚರದಿಂದ ಮಾತನಾಡು.
ನೀನೊಬ್ಬ ಕಾಮುಕನದು ನನಗೆ ಗೊತ್ತಿದೆ. ಸೂಳೆ ಸಾಲಿನಲ್ಲಿ ಹೋಗಿ ಸರಿಗೆ ಹಿಡಿತಿರುವ ನಿನ್ನಂತನಿಗೇನು ಗೊತ್ತಾಗಬೇಕು ನಮ್ಮಂತ ಬಡ ಕಿಮ್ಮತ್ತನ್ನು.
ಪಾರ್ವತಿ, ಬಡತನದ ಬಂಧನದಲ್ಲಿ ಬದುಕುತ್ತಿರುವ ನಿನಗೆ ಇಷ್ಟ ರೋಷ ಇರಬೇಕಾದ್ರೆ ಶ್ರೀಮಂತಿಕೆಯಲ್ಲಿ ಮೆರೆಯುವ ಈ ವಿಕ್ರಾಂತ ಗೌಡನಿಗೆ ಅಷ್ಟ ರೋಷ ಇರಬೇಕು.
ನೋಡು, ಮಾಂಗಲ್ಯದ ಬಗ್ಗೆ ಇಷ್ಟದ ಕೇವಲಗೆ ಮಾತಾಡಬೇಡ. ಈ ಮಾಂಗಲ್ಯ ಹೊತ್ತಿಕೊಳ್ಳೋದು ನಿನ್ನಂತನಿಗೆ ಏನು ಗೊತ್ತಾಗಬೇಕು? ಎಷ್ಟು ಆಸ್ತಿ ಅಂತಸ್ತಿದ್ರು ಈ ಮಾಂಗಲ್ಯ ಮುಂದ ಎಲ್ಲ ಶೂನ್ಯ ಇದ್ದಂತೆ. ಮಾಂಗಲ್ಯದ ಬಗ್ಗೆ ನಿನ್ಗೇನು ಗೊತ್ತಿದೆ? ಇಷ್ಟರ ಕೇವಲಗೆ ಮಾತಾಡ್ತಾ ಇದೆಯಲ್ಲ.
ಲೇ ಪಾರ್ವತಿ, ಹದಿ ಹರಿಯದ ಬಂದರೆ ನನಗೆ ಮಾಂಗಲ್ಯದ ಬಗ್ಗೆ ಬಗ್ಗೆ ಹೇಳುವೆಯಾ? ಕೊರಳಲ್ಲಿ ಮಾಂಗಲ್ಯ ಕಟ್ಟಿಕೊಂಡು ಗಂಡನ ಜೊತೆ ಬಾಳುತ್ತೇನೆಂದು ಹೇಳಿ ಕೊರಳಲ್ಲಿರುವ ಮಾಂಗಲ್ಯವನ್ನು ಬಿಚ್ಚಿಟ್ಟು ಬಿಂಡನ ಜೊತೆ ಸರಸ ಸಾಡುವ ಸಲ್ಲಾಪಗಳು ಅದೆಷ್ಟು ನಡೆಯುತ್ತಿದೆ ಈ ಕಲಿಯುಗದಲ್ಲಿ, ಅದು ನಿನಗೆ ಗೊತ್ತೇ?
ನೋಡು, ಹೆಣ್ಣು ಮಕ್ಕಳು ಐದು ಮುತ್ತು ಹೊತ್ತಿರುತ್ತಾರೆ. ಹಣೆಯಲ್ಲಿ ಕುಂಕುಮ, ಕೊರಳಲ್ಲಿ ಮಾಂಗಲ್ಯ, ಕೈಯಲ್ಲಿ ಹಸಿರು ಬಳೆ, ಕಾಲಲ್ಲಿ ಕಾಲುಂಗುರ. ಇವು ಐದು ಮುತ್ತು ಹೊತ್ತಬೇಕಾದ್ರೆ ಈ ನಮ್ಮ ಜನರು ಈ ಗಂತು ಎದ್ದು ಕಿರೀಟ ಇಡುತ್ತಾರೆ. ಅದರಂತೆ ಗರುತರಿಗೆ ಇಲ್ಲ ಸರ್ ಮಾತಾಡ್ತಾ ಇದೆಯಲ್ಲ, ನಿನ್ನ ಪರಿಣಾಮ ನಟ್ಟಿರೋದಿಲ್ಲ. ಬಲವು ಎತ್ತರ.
ಹೇಗೆ ಪಾರ್ವತಿ, ಈ ಕಾಡಿನಲ್ಲಿ ಈ ವಿಕ್ರಾಂತ ಗೌಡನೇ ಮುಂದೆ ಬಂದ ಹೆಣ್ಣುಗಳು ಯಾರು ಜೀವಂತವಾಗಿ ಉಳಿದಿಲ್ಲ. ಈಗಲೇ ಈ ವಿಕ್ರಾಂತ ಗೌಡನಿಂದಲೇ ನಿನ್ನ ಶೀಲ ಹರಣ.
ಸರಿ ಆಚೆ, ಒಳ್ಳೆ ಮಾತಾಡ್ತೀನಿ, ನನಗೆ ದಾರಿ ಬಿಟ್ಟು ನಿಂತಿಕೋ.
ಹೇ ಪಾರ್ವತಿ, ಈ ಕ್ಷಣದಿಂದಲೇ ಈ ವಿಕ್ರಾಂತ ಗೌಡನಿಂದಲೇ ನಿನ್ನ ಶೀಲ ಹರಣ.
ಲೇ ಬದ್ಮಾಶ್, ಬಿಡು ಅವಳ ಕೈಯನ್ನು. ಅವಳ ಕೈ ಬಿಟ್ಟರೆ ಉಳಿಯುವುದು ನಿನ್ನ ಪ್ರಾಣ, ಇಲ್ಲದಿದ್ದರೆ ನನ್ನ ಕೊಡ್ಲಿಯಿಂದ ಕೊಚ್ಚಿ ಹಾಕುವೆ ನಿನ್ನ ದೇಹವನ್ನು.
ಲೇ ನರಸಿಂಹ, ನಾನು ಮೋಹಿಸಿದ ಹೆಣ್ಣನ್ನು ಕಾಪಾಡಲು ಬಂದವರು ನೀನ್ಯಾರು? ಸೊಮ್ಮನೆ ಹೊರಟೋಗೋ ಇಲ್ಲಿಂದ.
ಲೇ ಸೊಕ್ಕಿನ ಸುಳೆ ಮಗನೇ, ನನ್ನ ಅತ್ತಿಗೆ ಮೇಲೆ ಕಾಮದ ಕಣ್ಣು ಹಾಕಿದ ನಿನ್ನ ಕಣ್ಣುಗಳನ್ನು, ಕೈ ಹಾಕಿದ ನಿನ್ನ ಕೈಗಳನ್ನು ಈಗಲೇ ಕತ್ತರಿಸಿ ಹಾಕುವೆ ಮಗನೇ. ಈ ಉಗ್ರ ನರಸಿಂಹನ ಉಗ್ರ ತಾಪ ತೋರಿಸುವ ಮುನ್ನ ಹೊರಟು ಹೋಗು ಇಲ್ಲಿಂದ.
ಲೇ ನರಸಿಂಹ, ಲೇ ಪಾರ್ವತಿ, ಈಗ ಹೋಗುತ್ತೇನೆ, ಮತ್ತೆ ಬರುತ್ತೇನೆ.
ಮೈದ್ರ, ಸಮಯಕ್ಕೆ ಸರಿಯಾಗಿ ಬಂದು ನನ್ನ ಮಾನ ಪ್ರಾಣ ಕಾಪಾಡಿದೆಪ್ಪ. ಕುಡಿಯಲು ನೀರಂತೆ ಹೋಗಿದ್ದೆ, ಈ ಘಟನೆ ನಡೆದು ಹೋಯ್ತು ಇಲ್ಲಿ.
ಅತ್ತಿಗೆ ಅತ್ತಿಗೆ, ಇದು ನನ್ನ ಕರ್ತವ್ಯ. ಆ ಗೌಡನನ್ನು ಈಗ ಬಿಟ್ಟಿದ್ದೇನೆ, ಇನ್ನೊಂದು ಸಾರಿ ಇದೇ ರೀತಿ ವರ್ಷಿಸಿದರೆ ಅವನ ಪ್ರಾಣಹರಣ ಮಾಡುತ್ತೇನೆ. ನಡೆಯರಿ ಅತ್ತಿಗೆ, ಹೋಗೋಣ.
ಬಾರಪ್ಪ, ಹೋಗೋಣ.